येनाಕ್ಷರಸಮಾಮ್ನಾಯಮಧಿಗಮ್ಯ ಮಹೇಶ್ವರಾತ್ ಕೃತ್ಸ್ನಂ ವ್ಯಾಕರಣಂ ಪ್ರೋಕ್ತಂ ತಸ್ಮೈ ಪಾಣಿನಯೇ ನಮಃ. ನಮಃ ಸರ್ವೇಭ್ಯಃ ಸಂಸ್ಕೃತ ಬಂಧುಭ್ಯಃ. ಇವತ್ತಿನ ದಿನ ನಾವು ಸವರ್ಣ ದೀರ್ಘ ಸಂಧಿ ಇದರ ಕುರಿತು ನೋಡುವ. ಹೆಸರೇ ಹೇಳುವ ಹಾಗೆ ಸವರ್ಣ ದೀರ್ಘ ಅಂದರೆ ಸಜಾತಿಯ ಸಮಾನ ವರ್ಣಗಳ ದೀರ್ಘಾಕ್ಷರ ಏಕಾದೇಶವಾಗಿ ಬರುವಂತಹದ್ದು. ಇದಕ್ಕೆ ಪಾಣಿನಿಯ ಸೂತ್ರ ಅಕಃ ಸವರ್ಣೇ ದೀರ್ಘ, ಅಕಃ ಸವರ್ಣೇ ದೀರ್ಘ. ಅಕಃ ಹೇಳುವಂತಹ ಪ್ರತ್ಯಾಹಾರದಲ್ಲಿ ಅ, ಇ, ಉ, ರು, ಲೃ ಈ ಐದು ಅಕ್ಷರಗಳು ಇವೆ. ಸಂಧಿ ಆಗುವ ಸಂದರ್ಭದಲ್ಲಿ ಪೂರ್ವಪದದಲ್ಲಿ ಮತ್ತು ಉತ್ತರ ಪದದಲ್ಲಿ, ಅಂದರೆ ಪೂರ್ವಪದದ ಕೊನೆಯಲ್ಲಿ ಉತ್ತರ ಪದದ ಆದಿಯಲ್ಲಿ ಸಜಾತೀಯವಾದಂತಹ ಸವರ್ಣವಾದಂತಹ ವರ್ಣಗಳು ಇರಬೇಕು. ಸವರ್ಣಗಳು ಅಂತಂದರೆ ಯಾವುದು ಅಂತಂದರೆ ಅ ಆಕಾರಗಳಿಗೆ ಅ ಆಕಾರಗಳೇ ಸವರ್ಣಗಳು, ಈ ಈ ಕಾರಗಳಿಗೆ ಈ ಈ ಕಾರಗಳೇ ಸವರ್ಣಗಳು. ಹಾಗೆ ಉಕಾರಕ್ಕೂ ಕೂಡ ಋಕಾರಕ್ಕೂ ಕೂಡ ಹಾಗೆ ಲೃಕಾರಕ್ಕೂ ಕೂಡ ಅದದೇ ವರ್ಣಗಳ ಹ್ರಸ್ವ ಅಥವಾ ದೀರ್ಘಗಳು ಸವರ್ಣ ಆಗ್ತದೆ. ಉದಾಹರಣೆ ನೋಡುವ. ಧರ್ಮ ಕೂಡಿಸು ಅರ್ಥ, ಧರ್ಮಾರ್ಥ. ಧರ್ಮ ಶಬ್ದದ ಕೊನೆಯಲ್ಲಿ ಅಕಾರ ಇದೆ, ಹಾಗೆ ಅರ್ಥ ಶಬ್ದದ ಆದಿಯಲ್ಲಿ ಅಕಾರ ಇದೆ. ಅಂದರೆ ಅಕಾರಕ್ಕೆ ಅಕಾರವು ಪರವಾಗಿದೆ ಅಂತಾಯಿತು. ಹಾಗಾಗಿ ಈ ಎರಡರು ವರ್ಣಗಳ ಸ್ಥಾನದಲ್ಲಿ ಇನ್ನೊಂದು ವರ್ಣ ಅಂದರೆ ದೀರ್ಘವಾದ ಆಕಾರ ಏಕಾದೇಶವಾಗಿ ಬರ್ತದೆ. ಏಕಾದೇಶ ಅಂತಂದರೆ ಪೂರ್ವ ಮತ್ತು ಪರದಲ್ಲಿರುವಂತಹ ವರ್ಣಗಳ ಬದಲಿಗೆ ಇನ್ನೊಂದು ವರ್ಣ ಬರುವಂತಹದ್ದು. ಹಾಗಾಗಿ ಎರಡೂ ಸ್ವರಗಳಾದ ಅಕಾರ ಅಕಾರಗಳು ಹೋದವಾಗ ಅದರ ಸ್ಥಾನದಲ್ಲಿ ಆಕಾರ ಆದೇಶವಾಗಿ ಬರ್ತದೆ. ಆಗ ಧರ್ಮಾರ್ಥ ಅಂತ ಆಯಿತು.
ಹಿಮ ಆಲಯ, ಹಿಮಾಲಯ. ಹಿಮ ಶಬ್ದದ ಕೊನೆಯಲ್ಲಿ ಅಕಾರ ಇದೆ, ಆಲಯ ಶಬ್ದದ ಆದಿಯಲ್ಲಿ ಆಕಾರ ಇದೆ. ಈ ಅ ಮತ್ತು ಆಗಳು ಸವರ್ಣಗಳು. ಈ ಎರಡು ವರ್ಣಗಳು ಸೇರುವಾಗ ಈ ಎರಡು ವರ್ಣಗಳ ಬದಲಿಗೆ ದೀರ್ಘ ಅಕ್ಷರವಾದಂಥ ಆಕಾರ, ಇನ್ನೊಂದು ಆಕಾರ ಬರುವಂಥದ್ದು ಬಂದು ಹಿಮಾಲಯ ಅಂತ ರೂಪ ಆಯಿತು. ಇನ್ನು ಇಕಾರಕ್ಕೆ ನೋಡೋದಾದರೆ ರವಿ ಇಂದ್ರ ರವೀಂದ್ರ. ರವಿ ಶಬ್ದದ ಕೊನೆಯಲ್ಲಿ ಇಕಾರ ಇದೆ, ಇಂದ್ರ ಶಬ್ದದ ಆದಿಯಲ್ಲಿಯೂ ಇಕಾರ ಇದೆ. ಅಂದ ಇಕಾರ ಇಕಾರ ಸವರ್ಣ ಆಯಿತು. ಈ ಎರಡು ವರ್ಣಗಳ ಸ್ಥಾನದಲ್ಲಿ ದೀರ್ಘವಾದಂತಹ ಈಕಾರ ಆದೇಶವಾಗಿ ಬಂದರೆ ರವೀಂದ್ರ ಅಂತ ರೂಪ ಆಯಿತು. ಇನ್ನು ಗಿರಿ ಈಶಃ ಗಿರೀಶಃ. ಗಿರಿ ಶಬ್ದದ ಕೊನೆಯಲ್ಲಿ ಇಕಾರ ಇದೆ, ಈಶ ಶಬ್ದದ ಆದಿಯಲ್ಲಿ ದೀರ್ಘ ಇಕಾರ ಇದೆ. ಈಕಾರ ಈಕಾರ ಈ ಎರಡು ಸೇರುವಾಗ ಅದರ ದೀರ್ಘವಾದಂತಹ ಈಕಾರ ಬಂದಾವಾಗ ಗಿರೀಶಃ ಅಂತ ರೂಪ ಆಯಿತು. ಇನ್ನು ಉಕಾರಕ್ಕೆ ಉದಾಹರಣೆ ನೋಡುವಾಗ ಭಾನು ಉದಯ ಭಾನೂದಯ. ಭಾನು ಶಬ್ದದ ಕೊನೆಯಲ್ಲಿ ಉಕಾರ ಇದೆ, ಉದಯ ಶಬ್ದದ ಆದಿಯಲ್ಲಿ ಉಕಾರ ಇದೆ. ಉಕಾರ ಉಕಾರ ಸವರ್ಣಗಳು. ಆದ್ದರಿಂದ ಇವೆರಡರ ಸ್ಥಾನದಲ್ಲಿ ದೀರ್ಘವಾದಂತಹ ಉಕಾರ ಬಂದರೆ ಭಾನೋದಯ ಅಂತ ಆಯಿತು. ಅದೇ ರೀತಿಯಾಗಿ ವಧೂ ಉತ್ಸವ ವಧೂತ್ಸವ. ವಧೂ ಶಬ್ದದ ಆದಿಯಲ್ಲಿ ದೀರ್ಘ ಉಕಾರ, ಉತ್ಸವ ಶಬ್ದದ ಆದಿ ವಧು ಶಬ್ದದ ಕೊನೆಯಲ್ಲಿ ದೀರ್ಘ ಉಕಾರ, ಉತ್ಸವ ಶಬ್ದದ ಆದಿಯಲ್ಲಿ ಉಕಾರ. ಈ ಎರಡು ಅಕ್ಷರಗಳು ಸೇರುವಂತಹ ಸಂದರ್ಭದಲ್ಲಿ ಮತ್ತೊಂದು ಅಕ್ಷರವಂತ ದೀರ್ಘಾಕ್ಷರ ಬಂದಾವಾಗ ವಧೂತ್ಸವ ಅಂಥೇಳಿ ಆಗ್ತದೆ. ಹೀಗೆ ಇನ್ನು ಅನೇಕ ಉದಾಹರಣೆಗಳನ್ನು ನೀವು ನೋಡಿ ತಿಳ್ಕೊಳ್ತೀರಿ ಅಂತ ಭಾವಿಸ್ತಾ ಇವತ್ತಿನ ಪಾಠವನ್ನು ಮುಗಿಸೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಜಯತು ಸಂಸ್ಕೃತಂ, ಜಯತು ಮನುಕುಲಂ.